ವಾಟದಹೊಸಹಳ್ಳಿ ಕೆರೆಯ ನೀರು ನಗರಕ್ಕೆ ಹರಿಯುವುದು ಸಾಧ್ಯವೇ ಇಲ್ಲ. ಇದು ನಗರವಾಸಿಗಳ ಮೂಗಿಗೆ ತುಪ್ಪ ಒರೆಸುವ ಕೆಲಸ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ವಿ ಮಂಜುನಾಥ್ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ವಿರುದ್ಧ ಗುಡುಗಿದ್ದಾರೆ. ತಾಲೂಕು ಆಡಳಿತ ಕಚೇರಿಯ ಮುಂದೆ ವಾಟದಹೊಸಹಳ್ಳಿ ಭಾಗದ ರೈತರು ಕಳೆದ ಐವತ್ತು ದಿನಗಳಿಂದ ತಮ್ಮ ಕೆರೆಯ ನೀರನ್ನ ಉಳಿಸಿಕೊಳ್ಳಲು ನಡೆಸ್ತಾ ಇರುವಂತಹ ಪ್ರತಿಭಟನೆಗೆ ತಮ್ಮ ಬೆಂಬಲಿಗರೊಂದಿಗೆ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದ ಅವರು, ಶಾಸಕರು ಏನೇ ಆದರೂ ಎತ್ತಿನಹೊಳೆ ನೀರನ್ನ ವಾಟದಹೊಸಹಳ್ಳಿ ಕೆರೆಗೆ ಹರಿಸಿ ಅಲ್ಲಿನ ಕೆರೆಯ ನೀರನ್ನ ನಗರಕ್ಕೆ ತಂದೆ ತರುವೆ ಎಂದು ಹಠಕ್ಕೆ ಬಿದ್ದಿದ್ದಾರೆ. ರೈತರ ಬಳಿ ನಾನು ಮಾತನಾಡುವುದಿಲ್ಲ ಎಂದು ಬಾಲಿಶ ಹಾಗೂ ಅಪ್ರಬುದ್ಧ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಎತ್ತಿನಹೊಳೆ ಭಾಗದಲ್ಲಿ ಕಳೆದ ವರ್ಷ ಎಂಟು ಟಿಎಂಸಿ ಮಳೆ ಬಿದ್ದಿದೆ. ಎತ್ತಿನಹೊಳೆ ಯೋಜನೆಗೆ ಬೇಕಾಗಿರುವುದು ಇಪ್ಪತ್ನಾಲ್ಕು ಟಿಎಂಸಿ ನೀರು. ಆ ಭಾಗದಲ್ಲಿ ಸರಿಯಾಗಿ ಮಳೆ ಬೀಳ್ತಾ ಇಲ್ಲ. ಇನ್ನು ಇಲ್ಲಿಗೆ ನೀರು ಹರಿಯುವುದು ಯಾವಾಗ? ಇದು ಕಷ್ಟ ಸಾಧ್ಯವಾದ ಯೋಜನೆಯಲ್ಲ. ಎಪ್ಪತ್ತು ಕೋಟಿ ರೂಪಾಯಿಯಲ್ಲಿ ರೂಪಿಸಿರುವ ವಾಟದಹೊಸಹಳ್ಳಿ ಯೋಜನೆಯಿಂದ ಯಾವುದೇ ಕಾರಣಕ್ಕೂ ನಗರಕ್ಕೆ ನೀರು ಬರೋದಿಲ್ಲ. ಇದು ಕೇವಲ ನಗರವಾಸಿಗಳ ಮೂಗಿಗೆ ತುಪ್ಪ ಒರೆಸುವ ಕೆಲಸವಾಗಿದೆ. ಇದರಿಂದ ಗುತ್ತಿಗೆದಾರರಿಗೆ ಮಾತ್ರ ಅನುಕೂಲವಾಗುತ್ತದೆ. ಶಾಸಕರು ವಾಟದಹೊಸಹಳ್ಳಿ ಕೆರೆ ಬದಲು ನಗರಕ್ಕೆ ಹೊಂದಿಕೊಂಡಿರುವ ದ್ಯಾವಪ್ಪನ ಕೆರೆ, ಕಲ್ಲುಡಿಕೆರೆ, ಗೋಟಕನಾಪುರ ಕೆರೆ ಅಭಿವೃದ್ಧಿ ಮಾಡಬಹುದಿತ್ತು. ಇದರಿಂದ ನಗರದಲ್ಲಿ ಅಂತರ್ಜಲ ಮಟ್ಟ ಸಹ ಹೆಚ್ಚಾಗ್ತಾ ಇತ್ತು ಎಂದರು. ನಗರಕ್ಕೆ ತುರ್ತಾಗಿ ಶಾಶ್ವತ ಹಾಗೂ ವೈಜ್ಞಾನಿಕವಾದ ಯೋಜನೆ ಮೂಲಕ ಕುಡಿಯುವ ನೀರಿನ ಯೋಜನೆಯನ್ನ ರೂಪಿಸಬೇಕಾಗಿದೆ. ಈ ಬಗ್ಗೆ ಮಾಜಿ ಶಾಸಕರ ಅಧ್ಯಕ್ಷತೆಯಲ್ಲಿ ಸರ್ವ ಪಕ್ಷಗಳ ಹಾಗೂ ತಾಲೂಕಿನ ಎಲ್ಲ ಮುಖಂಡರ ಜೊತೆ ದುಂಡು ಮೇಜಿನ ಸಭೆ ನಡೆಸಿ ನಗರಕ್ಕೆ ನೀರು ಹರಿಸುವುದು ಹಾಗೂ ವಾಟದಹೊಸಹಳ್ಳಿ ರೈತರ ನೀರಿನ ಹಕ್ಕನ್ನ ಉಳಿಸುವ ಬಗ್ಗೆ ಆದಷ್ಟು ಬೇಗ ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆರೆ ಅಚ್ಚುಕಟ್ಟುದಾರರ ಸಂಘದ ಅಧ್ಯಕ್ಷ ಮಾಳಪ್ಪ, ಮಧುಸೂರ್ಯ ನಾರಾಯಣ ರೆಡ್ಡಿ, ಹರ್ಷವರ್ಧನ ರೆಡ್ಡಿ, ಕೋಡರ್ಲಪ್ಪ, ಲಕ್ಷ್ಮೀನಾರಾಯಣ ಸೇರಿದಂತೆ ಹಲವು ರೈತರು, ಮುಖಂಡರು ಹಾಜರಿದ್ದರು. News bureau Dhananjaya H V, Prajapower news, Chikkaballapur.
ಯಾಕೆಂದ್ರೆ ಇನ್ನೂ ಒಂದು ನೋಡಿ, ಮಾನ್ಯ ಜಲಸಂಪನ್ಮೂಲ ಇವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲೇ ನೋಡಿ, ಲಕ್ಕೇನಹಳ್ಳಿ ಸಮತೋಲನ ಜಲಾಶಯದಿಂದ, ಚೆನ್ನಾಗಿ ಕೇಳಿಸ್ಕೊಳ್ರಪ್ಪ ಪತ್ರಕರ್ತರು, ಲಕ್ಕೇನಹಳ್ಳಿ ಬರ್ತಕ್ಕಂಥದ್ದು ದೊಡ್ಡಬಳ್ಳಾಪುರ ಬಾರ್ಡ್ರಲ್ಲಿ. ಲಕ್ಕೇನ್ ಬೈರ್ಸ ಬೈರ್ಗೊಂಡ್ಲು ಹತ್ರ ಕಟ್ತೀವಿ ಅಂದ್ರು, ಲ್ಯಾಂಡ್ ಅಕ್ವಿಸೇಷನ್ ಪ್ರಾಬ್ಲಮ್ ಆಗಿ ಅವ್ರು ಕಟ್ಟಕ್ಕಾಗ್ಲಿಲ್ಲ. ಹಾಗಾಗಿ ಈಗ ಲಕ್ಕೇನಹಳ್ಳಿ ಅಂತ ದೊಡ್ಡಬಳ್ಳಾಪುರದ ಹತ್ರ ಒಂದು ಸಮತೋಲನವಾದ ರಿಸರ್ವಾಯರ್ ಕಟ್ತೇವೆ, ಅಲ್ಲಿಂದ ಗ್ರಾವಿಟಿನಲ್ಲಿ ಪೈಪ್ಲೈನ್ ಹಾಕಿ ನಾವು ನೀರು ಬಿಡ್ತೇವೆ ಅಂತ ಹೇಳಿದ್ದಾರೆ. ಇವತ್ತಿಗೆ ಲಕ್ಕೇನಹಳ್ಳಿನಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಆಗಿಲ್ಲ. ಈ ಕ್ಷಣಕ್ಕೆ ಲ್ಯಾಂಡ್ ಅಕ್ವಿಸೇಷನ್ ಇನ್ನೂ ಲಕ್ಕೇನಹಳ್ಳಿನಲ್ಲಿ ಆಗಿಲ್ಲ. ಅಲ್ಲಿ ಎಲ್ಲ ಇದೆ, ಕೊಡ್ತೀನಿ ನಿಮಗೆ. ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೋಟಿ ಪೈಪ್ಲೈನ್ ಮಾಡೋದಕ್ಕೆ ನಾವು ಈಗಾಗಲೇ ಕೆಲಸ ಟೆಂಡರ್ ಅಲಾಟ್ ಮಾಡಿದ್ದಾರೆ. ಇದು ನೋಡಿ ತಮಾಷೆ, ಲಕ್ಕೇನಹಳ್ಳಿಯಿಂದ ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೋಟಿಯಷ್ಟು ಟೆಂಡರ್ನ ಈಗಾಗಲೇ ಕೊಟ್ಟಿದ್ದಾರೆ. ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟಂತ ಟೆಂಡರ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಲ್ಲೇ ಸ್ಟೇ ಕೊಟ್ಟಿದ್ದಾರೆ. ಯಾಕೆ ಹೇಳ್ತಾರೋರು ಅಂದ್ರೆ, ಈ ಯೋಜನೆಯ ಏತ ಕಾಮಗಾರಿಗಳು ಮತ್ತು ಬೇರೆ ಬೇರೆ ಕಾಲುವೆ ಕಾಮಗಾರಿಗಳು ಮಾಡೋದಕ್ಕೋಸ್ಕರ ಇದನ್ನ ನಿಲ್ಲಿಸಿದ್ದೀವಿ ಅಂತ ಹೇಳ್ತಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ಗೌರಿಬಿದನೂರು ಪಟ್ಟಣಕ್ಕೆ ತುರ್ತಾಗಿ ನೀರು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಅದಕ್ಕೋಸ್ಕರ ವೈಜ್ಞಾನಿಕವಾಗಿ ಈ ತಾಲ್ಲೂಕಿನಲ್ಲಿದ್ದಂಥ ಶಾಸಕರು ಸ್ವಲ್ಪ ದೊಡ್ಡ ಮನಸ್ಸು ಮಾಡಬೇಕು. ನಾನು ಅವ್ರ ಹತ್ರ ಮಾತಾಡಲ್ಲ, ಇದು ಒಂದು ತಾಲ್ಲೂಕಿನ ಪ್ರತಿನಿಧಿ ಆದಮೇಲೆ ಗೌರಿಬಿದನೂರ್ನವರು ನಮ್ಮವರೇ, ವಾಡದೊಸಳ್ಳಿಯವರು ನಮ್ಮವರೇ, ಹೊಸೂರ್ನವರು ನಮ್ಮವರೇ, ಓಟ್ ಹಾಕ್ದವರು ನಮ್ಮವರೇ, ಓಟ್ ಹಾಕ್ದಿದ್ದವರು ನಮ್ಮವರೇ. ಅವರನ್ನ ಇವ್ರ ಮೇಲೆ ಎತ್ಕಡ್ತಕ್ಕಂಥ, ನಾನು ನೀರು ತಗೊಂಡೇ ತಗೊಂಬರ್ತೀನಿ ಏನಾದರೂ ಆಗಲಿ ಅಂತಕ್ಕಂಥದ್ದೆಲ್ಲ ಅದು ಭಾಳ ಬಾಲಿಶವಾದ ಅಪ್ರಬುದ್ಧ ಹೇಳಿಕೆಗಳಾಗ್ಬಿಡ್ತದೆ. ಅವ್ರಿಗೆ ಯಾರು ಅಡ್ವೈಸರ್ ಅಡ್ವೈಸ್ ಮಾಡ್ತಾರೋ ಗೊತ್ತಿಲ್ಲ. ವಾಟದಹೊಸಹಳ್ಳಿ ಕೆರೆಯಿಂದನೇ ತಂದೆ ತರಬೇಕು ಅಂತಕ್ಕಂಥ ಹಠ ಯಾಕೆ ಅನ್ನೋದು ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಈಗಾಗಲೇ ದ್ಯಾವಪ್ಪನ ದ್ಯಾವಪ್ಪನ ಕೆರೆ ಅಂತ ಒಂದು ಕೆರೆಯ ಬಗ್ಗೆ ನಮ್ಮ ಹೋರಾಟಗಾರರು ಈಗಾಗಲೇ ಒಂದು ಡಿ ಪಿ ಆರ್ ಕೂಡ ಮಾಡಿಸಿದ್ದಾರೆ. ದ್ಯಾವಪ್ಪನ ಕೆರೆ ಬಗ್ಗೆನ ದ್ಯಾವಪ್ಪನ ಕೆರೆಯನ್ನು ಅಭಿವೃದ್ಧಿಗೊಳಿಸ್ತಕ್ಕಂಥ, ಗೌರಿಬಿದನೂರು ಪಟ್ಟಣದಲ್ಲೇ ಇರ್ತಕ್ಕಂಥ, ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಗೊಟಗಣಾಪುರದ ಕೆರೆಯನ್ನ, ಕಲ್ಲೂಡಿ ಕೆರೆಗಳಿಗೆ ಇಲ್ಲಿ ಕೋಲಾರದ ಶಾಸಕರಾದಂಥ ಕೊತ್ತನೂರು ಮಂಜುನಾಥ್ ಅವರು ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರನ್ನ ಕೇಳಿದ್ದಾರೆ. ಅವರು ಉತ್ತರ ಕೊಟ್ಟಂತ ಲಿಖಿತವಾದ ರೂಪ ನನ್ನ ಹತ್ರ ಇದೆ. ಅದರಲ್ಲಿ ಚೆನ್ನಾಗಿ ತಿಳ್ಕೊಳ್ಳಿ, ಒಂದು ವರ್ಷಕ್ಕೆ ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ಮಳೆ ಎತ್ತಿನ ಹೊಳೆ ಭಾಗದಲ್ಲಿ ನೀರು ಸುರಿತದೆ. ಒಂದು ಟಿ ಎಂ ಸಿ ಅಂದ್ರೆ ಎಷ್ಟು? ಸಾವಿರ ದಶ ಲಕ್ಷ ಘನ ಅಡಿ, ಅಂದ್ರೆ ನೂರು ಕೋಟಿ ಅಡಿ ಅಂತ ಇಟ್ಕೊಳ್ಳಿ. ಸಾವಿರ ಅಡಿ ಉದ್ದ, ಸಾವಿರ ಅಡಿ ಅಗಲ, ಸಾವಿರ ಅಡಿ ಎತ್ತರ ನೀವು ಸ್ಟೋರೇಜ್ ಮಾಡಿದ್ರೆ ಅದು ಒಂದು ಟಿ ಎಂ ಸಿ. ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ನೀರನ್ನ ಅಲ್ಲಿ ಮಳೆ ಬರ್ತದೆ, ಅದರಲ್ಲಿ ಇಪ್ಪತ್ತ ನಾಲ್ಕು ಟಿ ಎಂ ಸಿಯಷ್ಟು ನೀರನ್ನ ಎತ್ತಿನ ಹೊಳೆಗೆ ಯೋಜನೆ ಮಾಡ್ತೇವೆ ನಾವು ಅಂತ ಅದು ಮೂಲ ಮೂಲವಾದಂಥ ಅವರ ಆಕ್ಷನ್ ಪ್ಲಾನ್ ಇದ್ದಿದ್ದು.
ಹೇಳಿಕೆ.
ಆದರೆ ಎರಡು ಸಾವಿರದ ಹದಿನೆಂಟರಿಂದ ಅತ್ಯಾಧುನಿಕವಾದಂಥ ಟೆಲಿಮೆಟ್ರಿಕ್ ಸಿಸ್ಟಮ್ ಅಂತ ಅಳವಡಿಕೆ ಮಾಡಿದ್ದಾರೆ. ಪ್ರತಿ ವರ್ಷ ಅಲ್ಲಿ ಇಪ್ ಮೂವತ್ನಾಲ್ಕಲ್ಲ ಇಪ್ಪತ್ನಾಲ್ಕು ಟಿ ಎಂ ಸಿಯಷ್ಟು ಮಳೆ ಆಗಿಲ್ಲ ಅಂಥೇಳಿ ಮಾನ್ಯ ಜಲಸಂಪನ್ಮೂಲ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ.
ರಿಂಗ್ ಟೋನ್ಗಳು ಬರ್ತವೆ.
ಮೊಟ್ಟ ಮೊದಲನೇದಾಗಿ ಕಳೆದ ಐವತ್ತು ದಿನಗಳಿಂದ ಮನೆ ಮಠ ಬಿಟ್ಟು, ತಮ್ಮ ಸ್ವಂತ ಕೆಲಸಗಳನ್ನು ಬಿಟ್ಟು, ತಮ್ಮ ಕೆರೆಯ ನೀರನ್ನು ಉಳಿಸ್ಕೊಳ್ಬೇಕು, ತಮ್ಮ ಜಮೀನುಗಳ ಅಷ್ಟೇ ಅಲ್ಲ, ಸುತ್ತಮುತ್ತಲ ಹಳ್ಳಿಗಳ ಸಾವಿರಾರು ಎಕರೆ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ನಮ್ಮ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಗಾರ ಅಚ್ಚುಕಟ್ಟುದಾರರ ಸಂಘದವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಹೋರಾಟವನ್ನು ಮಾಡಿಕೊಂಡು ಬಂದಿದ್ದಾರೆ. ವೈಯಕ್ತಿಕವಾಗಿ ಮತ್ತು ನಮ್ಮ ಹೋಬಳಿಯ ಎಲ್ಲ ಮುಖಂಡರ ಪರವಾಗಿ ನಾನು ಮೊಟ್ಟ ಮೊದಲು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೇನು ಸಾಮಾನ್ಯವಾದ ಕೆಲಸ ಅಲ್ಲ, ಒಂದು ದಿವಸ ಕೂತ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಇವತ್ತು ಐವತ್ತನೇ ದಿವಸಕ್ಕೆ ಅವರು ಹೋರಾಟ ಬಂದಿದೆ ಅಂದರೆ ಅವರಿಗೆ ಅದ್ರ ಬಗ್ಗೆ ಇರ್ತಕ್ಕಂಥ ಬದ್ಧತೆ ಎಷ್ಟು ಅಂಥೇಳಿ ನಮ್ಮೆಲ್ರಿಗೂ ಗೊತ್ತಾಗುತ್ತೆ. ಇದು ನಾನು
ನಾವು ಮನವಿ ಕೊಡೋಕೆ ಹೋದರೆ ಮನವಿಯನ್ನು ತಿರಸ್ಕಾರ ಮಾಡಿ ಅಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದಾರೆ. ಅದು ಮಾಧ್ಯಮದಲ್ಲಿ ಕೂಡ ಪ್ರಸಾರ ಆಗಿದೆ. ಹಲವಾರು ಬಾರಿ ಮತ್ತೆ ನಾವು ಅವರ ಗೃಹ ಕಚೇರಿಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಮನವಿ ಕೊಟ್ಟಿದ್ದೀವಿ. ಅದನ್ನು ಕೂಡ ಅದ್ರ ಬಗ್ಗೆ ಏನು ಚರ್ಚೆ ಮಾಡಲಿಲ್ಲ, ಅದರ ಸಾಧಕ ಬಾಧಕ ಏನು ಅಂತ ಕೂಡ ತಿಳ್ಕೊಂಡಿಲ್ಲ. ಯಾವುದೇ ವಿಧವಾದಂಥ ಒಂದು ಅವರು ನಮ್ಮನ್ನು ಕರೆದು ಕುತ್ಕೊಂಡು ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಇದುವರೆಗೆ ಯಾವುದೋ ಒಂದು ತೀರ್ಮಾನ ತಗೊಂಡಿಲ್ಲ. ಅವ್ರದ್ದೆಲ್ಲ ಏಕನಾಯಕತ್ವ, ಅವ್ರದ್ದೇ ನಿಲುವಾದ ಧೋರಣೆ ಇದೆ. ಸೊ ಆದ್ದರಿಂದ ನಾವು ಅವತ್ತು ಕೂಡ ನಾವು ಹೇಳಿದ್ದೀವಿ, ಸರ್ವಪಕ್ಷ ಸಭೆ ಕರೀಲಿ, ಅದರಲ್ಲಿ ಅವರೇ ನಾಯಕತ್ವ ತಗೊಳ್ಳಿ. ಈಗ ನಮ್ಮಲ್ಲಿ ಶಾಸಕರಿದ್ದಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು ಬೇಜಾನ್ ಜನ ಇದ್ದಾರೆ, ನಮ್ಮ ಕ್ಷೇತ್ರದ ಪ್ರಮುಖರಿದ್ದಾರೆ, ನೀರಾವರಿ ಹೋರಾಟಗಾರರು ಬೇಜಾನ್ ಜನ ಇದ್ದಾರೆ, ಈ ಕ್ಷೇತ್ರದ ಸಾಧಕ ಬಾಧಕ ಗೊತ್ತಿರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಅವ್ರನ್ನೆಲ್ಲ ಕರೆದು ಒಂದು ವೇದಿಕೆ ಮಾಡ್ಬೋದಲ್ಲ ಸ್ವಾಮಿ. ನಾವು ಅವತ್ತು ಹೇಳಿದ್ವಿ, ಇನ್ನೂ ಎರಡು ವರ್ಷ ನಾವು ಒಪ್ಪಲಿ ಒಪ್ಪದೇ ಇರಲಿ, ನೀವೇ ನಮ್ಮ ಶಾಸಕರು, ನೀವೇ ನಮ್ಮ ತಾಲೂಕಿನ ದಣಿಗಳಂತ ಹೇಳ್ಬಿಟ್ಟು ನಾವು ಒಂದು ವಿಶದವಾಗಿ ಹೇಳಿದ್ರು ಕೂಡ ಅವ್ರದ್ದೇ ಆದಂಥ ನಿಲುವನ್ನು, ಅವ್ರದ್ದೇ ಆದಂಥ ಧೋರಣೆಯಲ್ಲಿ ಅವರಿದ್ದಾರೆ. ಸೊ ಆದ್ದರಿಂದ ನಾವು ಮತ್ತೆ ಅವ್ರ ಹತ್ರ ಚರ್ಚೆ ಮಾಡುವಂಥ ಅವಶ್ಯಕತೆ ಇಲ್ಲ ಅನ್ನೋ ನಮ್ಮ ಭಾವನೆ.
ಐವತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಸತತವಾಗಿ ಐವತ್ತು ದಿನಗಳ ಕಾಲ ನಿರಂತರ ಅನಿರ್ದಿಷ್ಟಾವಧಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ತಾವು ಇವತ್ತು ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದೀರಾ. ಮುಂದಿನ ಈ ಹೋರಾಟದ ರೂಪುರೇಖೆಗಳು ಏನು ಅಂತ ಸ್ಪಷ್ಟವಾಗಿ ಹೇಳಿ.
ಈಗ ನಾವು ಎಲ್ಲ ತಾಲ್ಲೂಕಿನ ಎಲ್ಲ ಮುಖಂಡರುಗಳು, ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳ ಜೊತೆಯನ್ನ ಕೂತು ಇದ್ರ ಬಗ್ಗೆ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್, ದುಂಡು ಮೇಜಿನ ಸಭೆ ಥರ ಮಾಡಿ ಗೌರಿಬಿದನೂರು ಪಟ್ಟಣಕ್ಕೆ ಶಾಶ್ವತವಾಗಿ ಕುಡಿಯ ನೀರಿನ ಯೋಜನೆಯನ್ನು ಹೇಗೆ ಮಾಡ್ಬೋದು ಮತ್ತು ವಾಟದ ಹೊಸಳ್ಳಿ ಕೆರೆ ಆ ಭಾಗದ ಜನಗಳ ಆತಂಕವನ್ನು ನಿವಾರಿಸೋದ್ರ ಬಗ್ಗೆ ಕೂಡ ಎಲ್ಲ ಅತಿ ಶೀಘ್ರದಲ್ಲೇ ಒಂದು ಸಭೆಯನ್ನು ಕೂಡ ನಾವು ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಅತಿ ಶೀಘ್ರದಲ್ಲೇ ಈಗ ಮಾಜಿ ಶಾಸಕರುಗಳಿದ್ದಾರೆ, ವಿವಿಧ ಪಕ್ಷಗಳ ಮುಖಂಡರುಗಳಿದ್ದಾರೆ, ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಎಲ್ಲರನ್ನು ಸರ್ವ ಪಕ್ಷಗಳ ಸಭೆಯನ್ನು ಕರೆದು ಮಾನ್ಯ ಶಾಸಕರನ್ನು ಕರಿತೇವೆ, ಎಲ್ಲರೂ ಕೂತು.
ಅವ್ರ ನಾಯಕತ್ವದಲ್ಲಿ ಅವರೇ ಲೀಡರ್ಶಿಪ್ ತಗೊಂಡು ಮಾಡಲಿ, ಮಾಡಿ ಎಲ್ಲರನ್ನ ಕರೆದು ಈ ಎರಡೂ ಯೋ ಒಟ್ಟಿಗೆ ಸೈಮಲ್ಟೇನಿಯಸ್ ಆಗಿ ಯೋಜನೆ ಮಾಡಬೇಕು. ಗೌರಿಬಿದನೂರು ಪಟ್ಟಣಕ್ಕೂ ನೀರು ಕೊಡಬೇಕು ಮತ್ತು ವಾಟದ ಹೊಸಳ್ಳಿ ಭಾಗದ ರೈತರ ಹಕ್ಕನ್ನು ಕೂಡ ನಾವು ರಕ್ಷಣೆ ಮಾಡಬೇಕು.
ಈ ಹೋರಾಟದ ಮುಂದಿನ ರೂಪುರೇಖೆ ಅಂದರೆ, ಒಂದು ನಿಮಿಷ, ಈ ಹೋರಾಟ ನಾಳೆಯಿಂದ ಮುಂದುವರಿತದ?
ಅಲ್ಲ, ಅದು ಹಾಂ ಹಾಂ.